ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ಹಾಯ್ ಕರುನಾಡು ಡಿಜಿಟಲ್ ಮಾಧ್ಯಮಕ್ಕೆ ಸ್ವಾಗತ. ನಾನು ನಿಮ್ಮ ವಿಜಯ್ ಕುಮಾರ್. ವೀಕ್ಷಕರೇ, ಆದಷ್ಟು ಬೇಗ ಸೌಜನ್ಯ ಪ್ರಕರಣಕ್ಕೆ ಒಂದು ತಾರ್ಕಿಕ ಅಂತ್ಯ ಸಿಗಲಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಏನಕ್ಕೆ ಅಂದ್ರೆ ಸೌಜನ್ಯ ಪರ ಹೋರಾಟಗಳು ಯಾವುದೇ ಈಗ ನಡೀತಾ ಇಲ್ಲ, ಪ್ರತಿಭಟನೆಗಳು ನಡೀತಾ ಇಲ್ಲ. ಸೊ ಅದಕ್ಕೋಸ್ಕರ ನಾವು ಯಾವುದೇ ರೀತಿಯ ವಿಡಿಯೋಗಳನ್ನು ನಾವು ಹಾಕಕ್ಕಾಗ್ತಾ ಇಲ್ಲ. ಕೆಲವರೆಲ್ಲ ತುಂಬಾ ಎನ್ಕ್ವೈರಿ ಮಾಡಿ, ನಿನ್ನೆನೂ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಕೆಲವರೆಲ್ಲ ತುಂಬಾ ಎನ್ಕ್ವೈರಿ ಮಾಡ್ತಾ ಇದ್ದಾರೆ, ಸರ್ ಯಾಕೆ ಯಾರು ವಿಡಿಯೋಗಳು ಹಾಕ್ತಾ ಇಲ್ಲ ಅಂತ. ಯಾಕಂದ್ರೆ ಪ್ರತಿಭಟನೆಗಳು ಅಷ್ಟಾಗಿ ನಡೀತಾ ಇಲ್ಲ, ಎಲ್ಲೂ ನಡೀತಾ ಇಲ್ಲ, ಹೋರಾಟಗಳು ನಡೀತಾ ಇಲ್ಲ ಸದ್ಯದ ಮಟ್ಟಿಗೆ. ಅಂದ್ರೆ ಪರ್ಮನೆಂಟ್ ಕ್ಲೋಸ್ ಆಗಿದೆ ಅಂತಲ್ಲ, ಸದ್ಯದ ಮಟ್ಟಿಗೆ ಪ್ರತಿಭಟನೆಯನ್ನು ನಿಲ್ಲಿಸಿದ್ದಾರೆ. ಬಟ್ ಮುಂದಕ್ಕೆ ಯಾವ ರೀತಿ ಪ್ರತಿಭಟನೆಯನ್ನು ಮಾಡಬೇಕು ಅಂತ, ಯಾವ ರೀತಿ ಹಮ್ಮಿಕೊಳ್ಳಬೇಕು ಅಂತ ಹೇಳ್ಬಿಟ್ಟು ಆ, ಯೋಚನೆಗಳು ನಡೀತಾ ಇದೆ, ಆ, ರೂಪುರೇಷೆಗಳು ನಡೀತಾ ಇದೆ. ಸೊ ಅದ್ರ ಮಿಡ್ಲಲ್ಲಿ ಈಗ ನಾನು ಕೂಡ ಬೇರೆ ಬೇರೆ ತರದ ವಿಡಿಯೋಗಳಿಗೆ ಸ್ವಲ್ಪ ಚೇಂಜ್ ಆಗೋಣ ಅಂತ ಇದು ಮಾಡ್ತಾ ಇದ್ದೀನಿ. ಸೊ ಈಗ ಅದರ ಮೊದಲ ಭಾಗವಾಗಿ ಒಂದು ಕರ್ನಾಟಕ ಸರ್ಕಾರದ ಪಂಚ ಗ್ಯಾರಂಟಿಗಳು, ಫ್ರೀ ಗ್ಯಾರಂಟಿಗಳು, ಅದರಲ್ಲಿ ಒಂದು ಗೃಹಲಕ್ಷ್ಮಿನೂ ಒಂದು. ಈ ಗೃಹಲಕ್ಷ್ಮಿ ಖಾತೆಗೆ ಕೆಲವು ತಿಂಗಳಿಂದ ಹಣ ಜಮಾ ಆಗಿಲ್ಲ ಅಂತ ಹೇಳ್ಬಿಟ್ಟು ಕೆಲವರೆಲ್ಲ ತುಂಬಾ ಗಲಾಟೆ ಮಾಡ್ತಾ ಇದ್ರು ಹೆಂಗಸರು, ಅಂದ್ರೆ ಮಹಿಳೆಯರು. ಆ, ಕೆಲವರೆಲ್ಲ ಸರ್ಕಾರಕ್ಕೆ ಚೀಮಾರಿನೂ ಹಾಕಿದ್ದಾರೆ. ನಾವು ಯಾಕಪ್ಪ ಓಟ್ ಹಾಕಿದ್ವಿ, ಇವರು ನಂಬ್ಕೊಂಡು ಸುಮ್ಮನೆ ಓಟ್ ಹಾಕಿದ್ವಿ, ಇವಾಗ ನೋಡಿದ್ರೆ ದುಡ್ಡು ಬರ್ತಾ ಇಲ್ಲ, ಹಂಗೆ ಹಿಂಗೆ ಅಂತ. ಈಗ ಅಲ್ಲಿಗೆ ಇಲ್ಲಿ ಒಂದು ಖುಷಿಯ ಸಮಾಚಾರ ಇದೆ. ಎಲ್ಲಾ ಮಹಿಳೆಯರಿಗೂ, ಕರ್ನಾಟಕದ ಎಲ್ಲ ಮಹಿಳೆಯರಿಗೂ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಒಂದು ಒಳ್ಳೆ ಇದಿದೆ. ಆದಷ್ಟು ಬೇಗ ಅಂದ್ರೆ ಆ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತೆ ಹನ್ ಹನ್ನೆರಡನೇ ಕಂತಿನ ಆ ಇನ್ಸ್ಟಾಲ್ಮೆಂಟ್ ಅಂದ್ರೆ ಹಣ, ಅದಕ್ಕೆ ತುಂಬಾ ಜನ ಕಾಯ್ತಾ ಇದ್ದಾರೆ. ಸೊ ಈಗ ಬಾಕಿ ಇರುವಂತಹ ಜಿಲ್ಲೆಗಳಲ್ಲಿ ನಾಲ್ಕು ಸಾವಿರ ರೂಪಾಯಿನ, ಎರಡು ತಿಂಗಳ ಅಮೌಂಟ್ನ ನಾಲ್ಕು ಸಾವಿರ ರೂಪಾಯಿನ ಒಂದೇ ರೀತಿ ಒಂದೇ ಸಾರಿ ಜಮಾ ಮಾಡ್ತೀವಿ ಅಂತ ಆ, ಹೇಳಿದ್ದಾರೆ ಅಂತ ಒಂದು ನ್ಯೂಸ್ ಬಂದಿದೆ. ಸೊ ಅದು ಹೆಂಗ್ ಹೆಂಗ್ ಮಾಡ್ತಾರೆ ಅಂತ ಇಲ್ಲಿ ನೋಡೋಣ ಬನ್ನಿ. ಈಗ ಫಲಾನುಭವಿಗಳ ಖಾತೆಗೆ ನಾಲ್ಕು ಸಾವಿರ ರೂಪಾಯಿನ ಒಂದೇ ಸಾರಿ ನಾವು ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಅದು ಯಾವ ರೀತಿ ಅಂದ್ರೆ, ಆ, ಹತ್ತು ಕಂತು ಈಗ ಜಮಾ ಆಗಿದೆ ಟೋಟಲ್ ಆಗಿ. ಗೃಹಲಕ್ಷ್ಮಿ ಯೋಜನೆಗೆ ಹತ್ತು ಕಂತು ಜಮಾ ಆಗಿದೆ. ಆ, ನೇರವಾಗಿ ಕಂತುಗಳನ್ನ ಅವರ ಖಾತೆಗಳಿಗೆ ಫಲಾನುಭವಿಗಳಿಗೆ ಹಾಕಿದ್ದಾರೆ. ಸೊ ಇನ್ನು ಮಿಕ್ಕಿದ್ದು ಈಗ ಎರಡು ಕಂತು ಬ್ಯಾಲೆನ್ಸ್ ಇದೆ ಅಂತ ಎಲ್ಲರೂ ಹೇಳ್ತಾರೆ. ಅಂದ್ರೆ ಹತ್ತು ಕಂತಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಜಮಾ ಆಗಿದೆ ಎಲ್ರಿಗೂ. ಇನ್ನು ಎರಡು ಕಂತು ಬ್ಯಾಲೆನ್ಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಆ ಎರಡು ಕಂತು ನಾಲ್ಕು ಸಾವಿರ ರೂಪಾಯಿನ ಫಲಾನುಭವಿಗಳ ಖಾತೆಗೆ ಒಂದೇ ಸಾರಿ ನಾವು ಹಾಕ್ತೀವಿ, ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತ ಆ, ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ.
ಆ, ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯ ಜೂನ್ ಮತ್ತು ಜುಲೈ ತಿಂಗಳ ಹನ್ನೊಂದನೇ ಮತ್ತು ಹನ್ನೆರಡನೇ ಕಂತಿನ ಹಣವನ್ನ ಆ, ಜಮಾ ಮಾಡಲು ಪ್ರಾರಂಭಿಸಿದ್ದೇವೆ ಮತ್ತು ಇದುವರೆಗೆ ಹದಿನೆಂಟು ಲಕ್ಷಕ್ಕಿಂತಲೂ ಹೆಚ್ಚು ಮಹಿಳೆಯರು ಈ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಆ, ಹಣವನ್ನ ಆ, ಜಮಾ ಮಾಡಲಾಗಿದೆ, ಮಹಿಳೆಯರ ಖಾತೆಗೆ ಜಮಾ ಮಾಡಲಾಗಿದೆ. ಹದಿನೆಂಟು ಲಕ್ಷಕ್ಕಿಂತಲೂ ಹೆಚ್ಚು ಮಹಿಳೆಯರ ಖಾತೆಗೆ. ಮಿಕ್ಕಿದವರಿಗೆ ಆ, ಹಣ ಹಂತ ಹಂತವಾಗಿ ಬರುತ್ತೆ ಅಂತ ಹೇಳಿದ್ದಾರೆ. ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾತನಾಡಿ, ಈ ತಿಂಗಳ ಅಂದ್ರೆ ಜುಲೈ ಮೂವತ್ತೊಂದು ಇವತ್ತು ಇವತ್ತರ ಒಳಗೆ ಗೃಹಲಕ್ಷ್ಮಿ ಯೋಜನೆ ಎಲ್ಲಾ ಪೆಂಡಿಂಗ್ ಕಂತುಗಳು ಹನ್ನೊಂದು ಮತ್ತು ಹನ್ನೆರಡನೇ ಕಂತುಗಳು ಆ, ನ ಹಣ ಜಮಾ ಮಾಡಲು ಈಗಾಗಲೇ ನಾವು ಆರ್ಡರ್ ಮಾಡಿದ್ದೀವಿ, ಆಗಲೇ ಜಮಾ ಆಗಕ್ಕೆ ಶುರು ಆಗಿದೆ ಅಂತ ಒಂದು ಹೇಳಿದ್ದಾರೆ. ಇದರಿಂದಾಗಿ ಈಗ ಒಂದು ಕರ್ನಾಟಕದ ಎಲ್ಲಾ ಫಲಾನುಭವಿ ಮಹಿಳೆಯರಿಗೆ ಇದೊಂದು ಸಂತೋಷ ಸಂತೋಷದ ವಿಚಾರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಾಯ್ತಾ ಇದ್ದಾರೆ ಎಲ್ಲರೂ, ಅದ್ರ ಬಗ್ಗೆ ಅದಕ್ಕೆ ಡಿಪೆಂಡ್ ಆಗಿದ್ದಾರೆ ಕೆಲವರು, ಅದಕ್ಕೆ ಕಮಿಟ್ಮೆಂಟ್ಗಳು ಇರ್ತವೆ. ಆ, ಅದು ಎರಡು ಸಾವಿರ ರೂಪಾಯಿ ಅಂದ್ರೆ ಕೆಲವರಿಗೆ ಅದು ತುಂಬಾ ದೊಡ್ಡ ಅಮೌಂಟ್ ಅದು. ಸೊ ಅದಕ್ಕೋಸ್ಕರ ತುಂಬಾ ಜನ ಕಾಯ್ತಾ ಇದ್ದಾರೆ. ಸೊ ಇದೊಂದು ಆ, ಹಂತ ಹಂತವಾಗಿ ಟೋಟಲ್ ನಾಲ್ಕು ಹಂತದಲ್ಲಿ ಇದು ಮಾಡ್ತಾರೆ ಅಂತ ಜಮಾ ಜಮಾ ಆಗುತ್ತೆ ಇದಕ್ಕೆ ಅಕೌಂಟ್ಗೆ. ಸೊ ಈಗಾಗಲೇ ಅದು ಎರಡು ಹಂತದ್ದು ಮುಗಿದೋಗಿದೆ, ಮೂರನೇ ಹಂತದ್ದು ಮತ್ತು ನಾಲ್ಕನೇ ಹಂತದ್ದು ಪ್ರಾರಂಭ ಆಗಿದೆ ಜಮಾ ಆಗಕ್ಕೆ. ಈ ತಿಂಗಳು ಈಗ ಇವತ್ತಿನ ಜುಲೈ ಮೂವತ್ತೊಂದನೇ ತಾರೀಕಿನ ಒಳಗಡೆ ಎಲ್ಲರ ಅಕೌಂಟ್ಗೂ ನಾವು ಹಾಕ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ವಿಷಯನ ನೀವು ನೋಡಿದ್ರಲ್ಲ ವೀಕ್ಷಕರೇ, ಇದು ನಿಮ್ಮ ಈ ವಿಡಿಯೋ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಅಂದ್ರೆ ಈ ಇನ್ನು ಮುಂದಕ್ಕೆ ನಾನು ಸೌಜನ್ಯ ಪರ ಹೋರಾಟದ ವಿಡಿಯೋಗಳನ್ನ ಅಪ್ಡೇಟ್ಗಳು ಯಾವಾಗಲೂ ಇದ್ದೇ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡಿ, ಅದರಿಂದ ನಾನು ಏನು ಹಿಂದೆ ಸರಿದಿಲ್ಲ. ಅದು ಅಪ್ಡೇಟ್ಗಳು. ಆದರೆ ಯಾವ ರೀತಿ ಏನೇ ಪ್ರಕರಣಗಳಾದ್ರೂ, ಏನೋ ಹೋರಾಟಗಳಾದ್ರೂ, ಏನೇ ಆ, ಮಾನ್ಯ ಹೈಕೋರ್ಟಿಂದ ಏನಾದರೂ ಜಡ್ಜ್ಮೆಂಟ್ಗಳು ಬಂದ್ರೆ ಅಥವಾ ಏನಾದರೂ ಇದು ಬಿದ್ದರೆ ಇದ್ರೆ ಅಂಥದ್ದು ಅಪ್ಡೇಟ್ಗಳು ನಾನು ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ, ಕೊಟ್ಟೇ ಕೊಡ್ತೀನಿ. ಅದ್ರ ಮಿಡ್ಲಲ್ಲಿ ಈ ರೀತಿ ದಿನ ಒಂದೊಂದು ಮಾಹಿತಿಗಳನ್ನ ಕೊಡೋ ಒಂದು ಕಾರ್ಯಕ್ರಮವನ್ನ ಆ, ಶುರು ಮಾಡ್ತಾ ಇದ್ದೀನಿ. ಎಂದಿನಂತೆ ನಮ್ಮ ಹಾಯ್ ಕರುನಾಡು ವೀಕ್ಷಕರು ಹೇಗೆ ನಮಗೆ ಮೊದಲು ಸಪೋರ್ಟ್ ಮಾಡಿದ್ರು, ಸೌಜನ್ಯ ಪ್ರಕರಣದಲ್ಲಿ ನಾವು ಹಾಕ್ತಾ ಇರೋ ವಿಡಿಯೋಕ್ಕೆ ಒಳ್ಳೆ ವ್ಯೂಸ್ ಹೋಗ್ತಾ ಇತ್ತು, ಆ, ಅದೇ ರೀತಿ ಇಂತಹ ವಿಡಿಯೋಗಳಿಗೂ ನಮಗೆ ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ಬೈ.